S R H versus P B K S ಪಂದ್ಯ ವಿಮರ್ಶೆ. ಏಪ್ರಿಲ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಹೈದರಾಬಾದ್ನ ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆದ ಸನ್ರೈಸರ್ಸ್ ಹೈದರಾಬಾದ್ ಎಸ್ಆರ್ಎಚ್ ಮತ್ತು ಪಂಜಾಬ್ ಕಿಂಗ್ಸ್ ಪಿಬಿಕೆಎಸ್ ನಡುವಿನ ಐಪಿಎಲ್ ಪಂದ್ಯವು ಬ್ಯಾಟಿಂಗ್ ಅಬ್ಬರಕ್ಕೆ ಸಾಕ್ಷಿಯಾಯಿತು. ಪಂದ್ಯದ ಸಾರಾಂಶ. ಪಿಬಿಕೆಎಸ್ ಇನ್ನಿಂಗ್ಸ್. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ಕಿಂಗ್ಸ್ ಭರ್ಜರಿ ಆರಂಭ ಪಡೆಯಿತು. ಆರಂಭಿಕರಾದ ಪ್ರಿಯಾಂಶ್ ಆರ್ಯ ಮೂವತ್ತಾರು ರನ್ ಹದಿಮೂರು ಎಸೆತ ಮತ್ತು ಪ್ರಭ್ಸಿಮ್ರಾನ್ ಸಿಂಗ್ ನಲವತ್ತೆರಡು ರನ್ ಇಪ್ಪತ್ಮೂರು ಎಸೆತ ಕೇವಲ ಮೂರು ಓವರ್ಗಳಲ್ಲಿ ಐವತ್ತು ರನ್ಗಳ ಜೊತೆಯಾಟವಾಡಿದರು. ನಾಯಕ SHREYAS IYER ಕೇವಲ ಮೂವತ್ತಾರು ಎಸೆತಗಳಲ್ಲಿ ಎಂಬತ್ತೆರಡು ರನ್, ಆರು ಸಿಕ್ಸರ್, ಆರು ಬೌಂಡರಿ ಸಿಡಿಸಿ ಮಿಂಚಿದರು. ಅಂತಿಮವಾಗಿ ಮಾರ್ಕಸ್ ಸ್ಟೊಯ್ನಿಸ್ ಕೇವಲ ಹನ್ನೊಂದು ಎಸೆತಗಳಲ್ಲಿ ಮೂವತ್ನಾಲ್ಕು ರನ್ ಗಳಿಸಿ ತಂಡದ ಮೊತ್ತವನ್ನು ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ನಷ್ಟಕ್ಕೆ ಇನ್ನೂರ ನಲವತ್ತೈದು ರನ್ಗಳಿಗೆ ಏರಿಸಿದರು. HARSHEL PATEL SRH ಪರವಾಗಿ ನಾಲ್ಕು ವಿಕೆಟ್ ಪಡೆದರು. ಮೊಹಮ್ಮದ್ ಶಮಿ ದುಬಾರಿ ಬೌಲಿಂಗ್ ಮಾಡಿ ನಾಲ್ಕು ಓವರ್ಗಳಲ್ಲಿ ಎಪ್ಪತ್ತೈದು ರನ್ ನೀಡಿದರು. SRH ಇನ್ನಿಂಗ್ಸ್. ಬೃಹತ್ ಗುರಿ ಬೆನ್ನತ್ತಿದ SRH ತಂಡಕ್ಕೆ TRAVIS HEAD ಮತ್ತು ABHISHEK SHARMA ಅಬ್ಬರದ ಆರಂಭ ನೀಡಿದರು. ಪವರ್ ಪ್ಲೇನಲ್ಲಿಯೇ ಎಂಬತ್ಮೂರು ರನ್ ಕಲೆಹಾಕಿದರು. ABHISHEK SHARMA ಕೇವಲ ಹತ್ತೊಂಬತ್ತು ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದರು ಮತ್ತು ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಎಂಬತ್ತೆಂಟು ರನ್ ಗಳಿಸಿ ಮಿಂಚಿದರು. TRAVIS HEAD ಸಹ ಮೂವತ್ನಾಲ್ಕು ಎಸೆತಗಳಲ್ಲಿ ಐವತ್ತೊಂಬತ್ತು ರನ್ ಗಳಿಸಿದರು. ಈ ಜೋಡಿ ಮೊದಲ ವಿಕೆಟ್ಗೆ ಹತ್ತು ಓವರ್ಗಳಲ್ಲಿ ನೂರ ನಲವತ್ಮೂರು ರನ್ಗಳ ಜೊತೆಯಾಟವಾಡಿತು. ABHISHEK SHARMA ಕೇವಲ ನಲವತ್ತು ಎಸೆತಗಳಲ್ಲಿ ಶತಕ ಸಿಡಿಸಿದರು. ಅಂತಿಮವಾಗಿ SRH ಹದಿನೇಳು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ನಲವತ್ತಾರು ಭಾಗಿಸು ಒಂದು ರನ್ ಗಳಿಸಿ ಭರ್ಜರಿ ಭರ್ಜರಿ ಜಯ ಸಾಧಿಸಿತು. ಮುಖ್ಯಾಂಶಗಳು. ಪಿಬಿಕೆಎಸ್ ಪವರ್ ಪ್ಲೇನಲ್ಲಿ ಎಂಬತ್ತೊಂಬತ್ತು ಭಾಗಿಸು ಒಂದು ರನ್ ಗಳಿಸಿತು. SHREYAS IYER ಕೇವಲ ಇಪ್ಪತ್ತೆರಡು ಎಸೆತಗಳಲ್ಲಿ ಅರ್ಧಶತಕ ಗಳಿಸಿದರು. ಮಾರ್ಕಸ್ ಸ್ಟೊಯ್ನಿಸ್ ಕೊನೆಯ ಓವರ್ನಲ್ಲಿ ನಾಲ್ಕು ಸಿಕ್ಸರ್ ಸಿಡಿಸಿದರು. HARSHEL PATEL ನಲವತ್ತೆರಡು ರನ್ ನೀಡಿ ನಾಲ್ಕು ವಿಕೆಟ್ ಪಡೆದರು. SRH ಪವರ್ ಪ್ಲೇನಲ್ಲಿ ಎಂಬತ್ಮೂರು ರನ್ ಗಳಿಸಿತು. ABHISHEK SHARMA ಕೇವಲ ಹತ್ತೊಂಬತ್ತು ಎಸೆತಗಳಲ್ಲಿ ಅರ್ಧಶತಕ ಮತ್ತು ನಲವತ್ತು ಎಸೆತಗಳಲ್ಲಿ ಶತಕ ಗಳಿಸಿದರು. SRH ಕೇವಲ ಹತ್ತು ಓವರ್ಗಳಲ್ಲಿ ವಿಕೆಟ್ ಕಳೆದುಕೊಳ್ಳದೆ ನೂರ ನಲವತ್ಮೂರು ರನ್ ಗಳಿಸಿತು. ABHISHEK SHARMA ಐಪಿಎಲ್ ಇತಿಹಾಸದಲ್ಲಿ ಅತಿ ವೇಗದ ಶತಕ ಸಿಡಿಸಿದ ಭಾರತೀಯ ಬ್ಯಾಟ್ಸ್ಮನ್ ಎಂಬ ದಾಖಲೆ ನಿರ್ಮಿಸಿದರು. ಪಂದ್ಯದ ವಿಮರ್ಶೆ. ಪಂಜಾಬ್ ಕಿಂಗ್ಸ್ ಬ್ಯಾಟಿಂಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡಿತು. ಆರಂಭಿಕರು ಉತ್ತಮ ಅಡಿಪಾಯ ಹಾಕಿಕೊಟ್ಟರೆ, ನಾಯಕ SHREYAS IYER ಮತ್ತು ಮಾರ್ಕಸ್ ಸ್ಟೊಯ್ನಿಸ್ ಅವರ ಸ್ಫೋಟಕ ಬ್ಯಾಟಿಂಗ್ ತಂಡಕ್ಕೆ ಬೃಹತ್ ಮೊತ್ತ ತಂದುಕೊಟ್ಟಿತು. ಆದರೆ ಬೌಲಿಂಗ್ನಲ್ಲಿ ದುಬಾರಿಯಾದರು. ಸನ್ರೈಸರ್ಸ್ ಹೈದರಾಬಾದ್ ಗುರಿ ಬೆನ್ನತ್ತುವಲ್ಲಿ ಅದ್ಭುತ ಪ್ರದರ್ಶನ ನೀಡಿತು. TRAVIS HEAD ಮತ್ತು ABHISHEK SHARMA ಅವರ ಸ್ಫೋಟಕ ಆರಂಭ ಪಂಜಾಬ್ ಬೌಲರ್ಗಳನ್ನು ದಿಗ್ಭ್ರಮೆಗೊಳಿಸಿತು. ABHISHEK SHARMA ಅವರ ಅಬ್ಬರದ ಶತಕವು ತಂಡಕ್ಕೆ ಸುಲಭ ಜಯ ತಂದುಕೊಟ್ಟಿತು. ಪಂಜಾಬ್ ಕಿಂಗ್ಸ್ ಬೃಹತ್ ಮೊತ್ತ ಗಳಿಸಿದರೂ ಎಸ್ಆರ್ಎಚ್ನ ಆರಂಭಿಕ ಆಟವು ಪಂದ್ಯವನ್ನು ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡಿತು. ಒಟ್ಟಾರೆಯಾಗಿ ಈ ಪಂದ್ಯವು ಹೈಸ್ಕೋರಿಂಗ್ ಥ್ರಿಲ್ಲರ್ ಆಗಿತ್ತು. ಇರು ತಂಡಗಳ ಬ್ಯಾಟ್ಸ್ಮನ್ಗಳು ಪ್ರೇಕ್ಷಕರಿಗೆ ರಸದೌತಣ ನೀಡಿದರು. ABHISHEK SHARMA ಅವರ ಸ್ಫೋಟಕ ಶತಕವು ಪಂದ್ಯದ ಪ್ರಮುಖ ಆಕರ್ಷಣೆಯಾಗಿತ್ತು.